ತಿಮಿಂಗಿಲದ ವಾಂತಿಗೆ 1 ಕೋಟಿ. ಕರ್ನಾಟಕ ಪೊಲೀಸರಿಗೆ ಸಿಕ್ತು ಹೊಸ ಜಾಲ. 1 ಕೋಟಿ ಆಂಬರ್ ಗ್ರೀಸ್ ಸಾಗಿಸುವಾಗ ಬಂಧನ. ದೈತ್ಯ ತಿಮಿಂಗಿಲವನ್ನು ಬಿಡದ ಮನುಷ್ಯ. ಇದು ಕಲಿಯುಗ. ಇಲ್ಲಿ ಕಪ್ಪೆನೇ ಬೇಕಾದ್ರೂ ಹಾವು ನುಂಗುತ್ತೆ, ಹುಲಿ ಬೇಕಾದ್ರೆ ಹುಲ್ಲು ತಿನ್ನುತ್ತೆ. ಆದ್ರೆ ನರಮನುಷ್ಯ ಮಾತ್ರ ಬುದ್ಧಿನೇ ಕಲಿಯಲ್ಲ. ಭೂಮಿ ಮೇಲೆ ಮನುಷ್ಯ ಮಾಡದ ಕೆಲಸಗಳಿಲ್ಲ, ಆಡದ ಮಾತುಗಳಿಲ್ಲ. ಇಷ್ಟೆಲ್ಲ ಮಾಡೋ ಮನುಷ್ಯ ಮೂಕ ಪ್ರಾಣಿಗಳನ್ನು ಬದುಕೋಕಾದ್ರೂ ಬಿಡ್ತಾನ? ಇಲ್ಲಿ ದುಡ್ಡು ಸಿಗುತ್ತೆ ಅಂದ್ರೆ ಎಂಥ ಕೆಲಸಕ್ಕಾದ್ರೂ ಕೈ ಹಾಕ್ತಾನೆ. ಅದು ಎಷ್ಟೇ ಅಸಹ್ಯ ಆಗಿರ್ಲಿ, ಎಷ್ಟೇ ದೊಡ್ಡ ಪ್ರಾಣಿಯಾಗಿರ್ಲಿ. ಅಂದ್ಹಾಗೆ ಇಲ್ಲಿ ನಾನು ನಿಮಗೆ ಹೇಳೋ ವಿಷಯ ನೀವು ನಂಬೋದೇ ಇಲ್ಲ. ಭೂಮಿ ಮೇಲಿನ ಅತ್ಯಂತ ದೊಡ್ಡ ಪ್ರಾಣಿ ನೀಲಿ ತಿಮಿಂಗಲಕ್ಕೆ ಕೋಟಿ ಕೋಟಿ ಬೇಡಿಕೆ ಇದೆ ಅಂದ್ರೆ ನಂಬಬಹುದು. ಆದ್ರೆ ತಿಮಿಂಗಿಲದ ವಾಂತಿಗೆ ಬೇಡಿಕೆ ಇದೆ ಅಂದ್ರೆ ಯಾರಾದ್ರೂ ನಂಬ್ತಾರಾ? ಎಸ್, ತಿಮಿಂಗಿಲ ಕೊಂದು ಅದರ ವಾಂತಿ ಸಾಗಿಸುವಾಗ ಕೇರಳ ಮೂಲದ 9 ಜನ ಖದೀಮರು ಕರ್ನಾಟಕದ ಮಡಿಕೇರಿಯಲ್ಲಿ ಸಿಕ್ಕಿ ಬೀಳ್ತಾರೆ ಅಂದ್ರೆ ನಿಜಕ್ಕೂ ಅಚ್ಚರಿ. ಇನ್ನೂ ಅಚ್ಚರಿ ಅಂದ್ರೆ ತಿಮಿಂಗಿಲದ ವಾಂತಿಯ ಮೌಲ್ಯ ಬರೋಬ್ಬರಿ 10 ಕೋಟಿ ರೂಪಾಯಿ. ಇಲ್ಲಿ ಪೊಲೀಸರು ಅವರನ್ನು ಹೇಗೆ ಬಂಧಿಸಿದ್ರು, ಈ ಕಾರ್ಯಾಚರಣೆ ಹೇಗೆ ನಡೀತು, ಅಂಥ ತಿಮಿಂಗಿಲವನ್ನು ಹೇಗೆ ಸಾಯಿಸಿದ್ರು ಎಂದು ಹೋಗ್ತಾ ಹೋಗ್ತಾ ನೋಡೋಣ ಬನ್ನಿ. ವಾಂತಿ ಅಂದ್ರೆ ಆಂಬರ್ ಗ್ರೀಸ್ಗೆ ಯಾಕಿಷ್ಟು ಡಿಮ್ಯಾಂಡ್? ಜಗತ್ತಿನ 40 ರಾಷ್ಟ್ರಗಳು ಇದನ್ನ ಬ್ಯಾನ್ ಮಾಡಿದ್ದು ಯಾಕೆ? ಇಲ್ಲಿ ವಾಂತಿ ಅಂದಾಕ್ಷಣ ವಾಕರ್ಕೆ ಬರುತ್ತೆ. ಆದ್ರೆ ತಿಮಿಂಗಿಲದ ವಾಂತಿ ಅಂದಾಕ್ಷಣ ರಾತ್ರಿ ಬೆಳಗಾಗೋದ್ರೊಳಗೆ ಕೋಟ್ಯಾಧೀಶನನ್ನಾಗಿಸುವ ಅದೃಷ್ಟವೊಂದು ಚಕ್ಕನೆ ಬಾಗಿಲು ಬಡಿದಂತೆ. ಇದೇ ದುರಾಸೆಗೆ ಬಿದ್ದು ಕೆಲವರು ತಿಮಿಂಗಿಲ ವಾಂತಿ ಅಂದ್ರೆ ಆಂಬರ್ ಗ್ರೀಸ್ ಕಳ್ಳತನ ಮಾಡ್ತಾರೆ. ಈ ತಿಮಿಂಗಿಲದ ವಾಂತಿಗೆ ಯಾಕಿಷ್ಟು ಡಿಮ್ಯಾಂಡ್ ಗೊತ್ತಾ? ಇಲ್ಲಿ ಸ್ಪ್ಯಾಮ್ವೆಲ್ ಎನ್ನುವುದು ಅಳಿವಿನಂಚಿನಲ್ಲಿರುವ ಪ್ರಾಣಿ. ಇದೇ ಪ್ರಾಣಿಯಿಂದ ಈ ಆಂಬರ್ ಗ್ರೀಸ್ ಸಿಗೋದು. ಇದನ್ನೇ ಪೋಷಿಸುವ ಸಲುವಾಗಿ ಭಾರತ, ಅಮೆರಿಕ, ಆಸ್ಟ್ರೇಲಿಯಾ ಸೇರಿದಂತೆ 40 ದೇಶಗಳಲ್ಲಿ ಆಂಬರ್ ಗ್ರೀಸ್ ಮಾರಾಟಕ್ಕೆ ನಿಷೇಧವಿದೆ. ಆದರೂ ಕದ್ದು ಮುಚ್ಚಿ ಈ ಆಂಬರ್ ಗ್ರೀಸ್ ಸಾಗಾಟ ನಮ್ಮಲ್ಲಿ ನಡೀತಲೇ ಇರ್ತವೆ. ಹಾಗೆ ಇಲ್ಲಿ ಒಂದು ಗ್ಯಾಂಗ್ ಆಂಬರ್ ಗ್ರೀಸ್ ಸಾಗಿಸುತ್ತಿದ್ದಾಗ ಮಡಿಕೇರಿಯಲ್ಲಿ ತಗ್ಲಾಕೊಂಡಿದ್ದಾರೆ. ಇಲ್ಲಿ ಖದೀಮರು ಸಿಕ್ಕಾಗ ಬರೋಬ್ಬರಿ 10 ಕೋಟಿ ರೂಪಾಯಿ ಮೌಲ್ಯದ 10 ಕೆಜಿ ಆಂಬರ್ ಗ್ರೀಸ್ ಸಿಕ್ಕಿತ್ತು. ಇಲ್ಲಿ ಒಂದೇ ಗಾಡಿಯಲ್ಲಿ ಆಂಬರ್ ಗ್ರೀಸ್ ಸಾಗಣೆ ಮಾಡದೆ ಖದೀಮರು ಎರಡು ಗಾಡಿಯಲ್ಲಿ ಬದಲಾಯಿಸಿಕೊಂಡು ಬರ್ತಿದ್ರು. ಇಲ್ಲಿ ಎರಡು ವಾಹನಗಳಲ್ಲಿ ಆಂಬರ್ ಗ್ರೀಸ್ ಸಾಗಿಸುತ್ತಿದ್ದ ಸಂಶುದ್ದೀನ್, ನವಾಜ್, ಬಾಲಚಂದ್ರ ಸೇರಿದಂತೆ ಒಟ್ಟು 10 ಆರೋಪಿಗಳನ್ನು ಇಲ್ಲಿ ಬಂಧಿಸಿದ್ದಾರೆ. ಬಂಧಿತರಿಂದ ಬರೋಬ್ಬರಿ 10 ಕೋಟಿ ರೂಪಾಯಿ ಮೌಲ್ಯದ 10 ಕೆಜಿ ತಿಮಿಂಗಿಲದ ವಾಂತಿ ವಶಪಡಿಸಿಕೊಂಡಿದ್ದಾರೆ. ಪೊಲೀಸ್ ಮಾಹಿತಿಯ ಪ್ರಕಾರ ಕೇರಳದ ತಿರುವನಂತಪುರಂನಿಂದ ಬೆಂಗಳೂರಿಗೆ ಸಾಗಿಸುತ್ತಿದ್ರು. ಆರೋಪಿಗಳನ್ನು ಹೆಗ್ಗಳ ಗ್ರಾಮದಲ್ಲಿ ಪೊಲೀಸರು ಬಂಧಿಸಿದ್ದಾರೆ. ಇಲ್ಲಿ ಆರೋಪಿಗಳು ಆಂಬರ್ ಗ್ರೀಸ್ ಅನ್ನು ಬೆಂಗಳೂರಿಗೆ ಸಾಗಿಸುತ್ತಿದ್ರು. ಬೆಂಗಳೂರಿನಿಂದ ಯಾವ ಕಡೆ ಈ ಆಂಬರ್ ಗ್ರೀಸ್ ಹೋಗುತ್ತಿತ್ತು ಎನ್ನುವುದು ಇನ್ನೂ ತಿಳಿದು ಬಂದಿಲ್ಲ. ತಮಿಳುನಾಡಿನ ಕರಾವಳಿಗೂ ಸದ್ಯದ ಮಟ್ಟಿಗೆ ಅತಿ ಹೆಚ್ಚು ಸದ್ದು ಮಾಡುತ್ತಿರುವ ಬಲು ದುಬಾರಿಯ ಕಳ್ಳ ಸಾಗಣೆ ವಸ್ತು ಅಂದ್ರೆ ಅದು ಇದೇ ಆಂಬರ್ ಗ್ರೀಸ್. ಆದರೆ ಇದನ್ನು ಸಾಗಿಸಲು ನಿಷೇಧ ಇದೆ. ಆದರೂ ಸಹ ಕೆಲವರು ಹಣದ ಆಸೆಗೆ ಬಿದ್ದು ಸಾಗಿಸಲು ಹೋಗಿ ಸಿಕ್ಕಿ ಹಾಕಿಕೊಂಡಿರುವ ಸಾಕಷ್ಟು ಪ್ರಕರಣಗಳು ಇವೆ. ಮುಂಬೈ, ಬೆಂಗಳೂರಿನಂತಹ ಮಹಾನಗರಗಳು ಮಾತ್ರ ಅಲ್ಲದೆ ಹೊಸಪೇಟೆಯಂತಹ ಪುಟ್ಟ ನಗರಗಳಲ್ಲೂ ಇದರ ಕಳ್ಳ ಸಾಗಣೆ ಪತ್ತೆಯಾಗಿದೆ. ಸದ್ಯ 1 ಕೆಜಿ ತಿಮಿಂಗಿಲದ ವಾಂತಿಗೆ 1 ಕೋಟಿ ರೂಪಾಯಿಗಿಂತ ಅಧಿಕ ಬೆಲೆ ಭಾರತದಲ್ಲಿದೆ. ಈ ಖದೀಮರು ತಿಮಿಂಗಿಲವನ್ನು ಹೇಗೆ ಕೊಂದರು, ಯಾರಿಗೆ ಈ ವಾಂತಿಯನ್ನು ಸೇಲ್ ಮಾಡ್ತಿದ್ರು ಎನ್ನುವುದು ಪೊಲೀಸ್ ತನಿಖೆಯಲ್ಲಿ ಇನ್ನಷ್ಟೇ ತಿಳಿಯಬೇಕಿದೆ.